ದರ್ಶನ್ ವಿಚಾರದಲ್ಲಿ ತೆಗೆದುಕೊಂಡ್ರೆ ಆರಂಭದಿಂದಲೂ ಕೂಡ ದರ್ಶನ್ಗೆ ಅನೇಕ ರೀತಿಯ ಸಂಕಷ್ಟಗಳು ಎದುರಾಗ್ತಾ ಹೋಗ್ತಾ ಇತ್ತು ಕಾನೂನಿನ ಮೂಲಕ. ಯಾಕಂತ ಹೇಳಿದ್ರೆ ಒಂದು ಕೊಲೆ ಆರೋಪಿ ದರ್ಶನ್, ಬಳ್ಳಾರಿ ಜೈಲಿನಿಂದ ದರ್ಶನ್ ಬಚಾವಾಗಿದ್ದೆ ಈಗ ಸಮಾಧಾನ ನಿಟ್ಟುಸಿರು. ಬಳ್ಳಾರಿಯಿಂದ ತಪ್ಪಿಸಿಕೊಂಡಿದ್ದೆ ನಿಟ್ಟುಸಿರಿಗೆ ಕಾರಣ. ಈಗ ಬಳ್ಳಾರಿ ಹೋಗ್ಲಿಕ್ಕೆ ಮನಸ್ಸಿರಲಿಲ್ಲ ದರ್ಶನ್ಗೆ. ಆದರೆ ಕಳೆದ ಬಾರಿ ಸಿಗರೆಟ್ ಸೇದಿಕೊಂಡು ಕೆಲವಷ್ಟು ಸೌಲಭ್ಯಗಳನ್ನು ಪಡೆದುಕೊಂಡ ಕಾರಣಕ್ಕಾಗಿ ಆತನನ್ನ ಬಳ್ಳಾರಿಗೆ ಶಿಫ್ಟ್ ಮಾಡಲಾಗಿತ್ತು. ಈಗ ಮತ್ತೊಮ್ಮೆ ಬಳ್ಳಾರಿಗೆ ಶಿಫ್ಟ್ ಮಾಡುವಂಥ ಸನ್ನಿವೇಶ ಬಂದಿತ್ತು. ಬಟ್ ಶಿಫ್ಟ್ ಮಾಡಬೇಡಿ ಅಂತ ಹೇಳಿ ದರ್ಶನ್ ಅರ್ಜಿ ಹಾಕಿಕೊಂಡಿದ್ರು. ಅದನ್ನು ಈಗ ಪುರಸ್ಕರಿಸಿ ದರ್ಶನ್ಗೆ ಪರಪ್ಪನ ಅಗ್ರಹಾರದಲ್ಲಿರಲಿಕ್ಕೆ ಅವಕಾಶವನ್ನು ಮಾಡಿಕೊಡಲಾಗಿದೆ. ಜೈಲಿನಲ್ಲಿ ನನಗೆ ವನವಾಸ ಆಗ್ತಾ ಇದೆ, ನರಕ ದರ್ಶನವಾಗ್ತಾ ಇದೆ, ಒಂದು ತಿಂಗಳಿಂದಲೂ ನಾನು ಬಿಸಿಲೇ ನೋಡಿಲ್ಲ, ನೆರಳಲ್ಲೇ ಇದ್ದೇನೆ, ಫಂಗಸ್ ಬಂದಿದೆ. ಎಸ್, ಬಟ್ ಇದೆಲ್ಲವೂ ಕೂಡ ದರ್ಶನ್ ಹೇಳುವಂಥ ಮಾತುಗಳು ಸತ್ಯನೋ ಸುಳ್ಳು ಅನ್ನೋದು ಕೂಡ ಚರ್ಚೆ ಆಗ್ತಾ ಇದೆ ಆಚೆ. ಕಳೆದ ಬಾರಿ ಆರೋಗ್ಯದ ಕಾರಣದಿಂದಾಗಿ ನನಗೆ ತೀವ್ರ ಬೆನ್ನು ನೋವಿದೆ, ಬ್ಯಾಕ್ ಪೇನ್ ಇದೆ, ಸರ್ಜರಿ ಮಾಡಿಕೊಳ್ಳಲೇಬೇಕು, ಮಾಡಿಸಿಕೊಳ್ಳಲೇಬೇಕು. ಆರೋಗ್ಯದ ಕಾರಣಕ್ಕಾಗಿ ದರ್ಶನ್ಗೆ ಕಳೆದ ಬಾರಿ ಮಧ್ಯಂತರ ಜಾಮೀನು ಸಿಕ್ತು, ಆ ನಂತರ ಪೂರ್ಣಾವಧಿಯ ಜಾಮೀನು ಸಿಕ್ತು. ದರ್ಶನ್ ಹಾಗೆ ನೋಡಿದ್ರೆ ಈಗ ಬೆನ್ನು ನೋವಿನಿಂದ ಆ ನೋವು ಮುಕ್ತರಾಗಿದ್ದಾರಾ, ಬೆನ್ನು ನೋವು ಸಂಪೂರ್ಣವಾಗಿ ಮಾಯವಾಗಿದೆಯಾ ಅಂತ ಕೇಳಿದ್ರೆ ಅದಕ್ಕಿನ್ನೂ ಕೂಡ ಕರೆಕ್ಟಾದ ಕ್ಲಾರಿಟಿ ಇಲ್ಲ. ದರ್ಶನ್ ಬೆನ್ನು ನೋವಿನ ಕಾರಣಕ್ಕಾಗಿ ಆಪರೇಷನ್ಗೆ ಒಳಗಾದ್ರ, ಸರ್ಜರಿ ಆಯ್ತಾ? ಇಲ್ಲ. ಫಿಸಿಯೋಥೆರಪಿ ಮೂಲಕ, ಆ ಉಪಕ್ರಮದ ಮೂಲಕ ನನ್ನ ಬೆನ್ನು ನೋವನ್ನು ನಾನು ಕಡಿಮೆ ಮಾಡಿಕೊಳ್ತೇನೆ ಅಂತ ಹೇಳಿ ದರ್ಶನ್ ಹೇಳಿಕೊಂಡಿದ್ರು. BGS ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೆದುಕೊಂಡಿದ್ರು. ನಾನೊಬ್ಬ ನಟ ಮುಂದೆ ಫೈಟ್ ಮಾಡುವಾಗ ನಾನು ಸರ್ಜರಿಗೊಳಗಾದರೆ ಕಷ್ಟ ಆಗುತ್ತೆ, ಆ ಕಾರಣದಿಂದ ನನಗೆ ಈ ಫಿಸಿಯೋಥೆರಪಿನೇ ಸಾಕು ಅನ್ನುವ ಮಟ್ಟಕ್ಕೆ ನಿರ್ಧಾರಕ್ಕೆ ಬಂದಿದ್ರು ಅಂತ ಕಾಣಿಸುತ್ತೆ. ಆದರೆ ಅದನ್ನು ಸುಪ್ರೀಂ ಕೋರ್ಟ್ನಲ್ಲಿ ಹೇಳಿದಾಗ ಸುಪ್ರೀಂ ಕೋರ್ಟ್ ನಿಜಕ್ಕೂ ಸಾರಸಗಟಾಗಿ ಎಲ್ಲವನ್ನು ತಳ್ಳಿ ಹಾಕ್ತು. ದರ್ಶನ್ಗೆ ಕೊಟ್ಟಿರುವಂಥ ಜಾಮೀನನ್ನು ಹಿಂಪಡೀತು, ರದ್ದುಗೊಳಿಸ್ತು. ಜೊತೆಗೆ ಹೈಕೋರ್ಟ್ಗೂ ಕೂಡ ಒಂದು ರೀತಿಯ ತರಾಟೆಗೂ ಕೂಡ ತೆಗೆದುಕೊಳ್ತು ಸುಪ್ರೀಂ ಕೋರ್ಟ್.
ಯಾವ ಅಂಶಗಳನ್ನು ಇಲ್ಲಿ ಪರಿಗಣಿಸಬೇಕಾಗಿತ್ತೋ ಆ ಅಂಶಗಳನ್ನು ಪರಿಗಣಿಸಿಲ್ಲ. ಇಂಥ ಸೀರಿಯಸ್ ಅಂಶಗಳನ್ನು ಅದು ಹೆಂಗೆ ಮರೀತು ಕೋರ್ಟ್ ಅಂತ ಹೇಳಿ ಅಸಮಾಧಾನವನ್ನು ಕೂಡ ಸುಪ್ರೀಂ ಕೋರ್ಟ್ ವ್ಯಕ್ತಪಡಿಸ್ತು. ಆ ನಂತರದಲ್ಲಿ 7 ಜನ, Pavithra Gowda, ದರ್ಶನ್, ಇನ್ನಿತರ 5 ಆರೋಪಿಗಳು ಮತ್ತೆ ವಾಪಸ್ ಬ್ಯಾಕ್ ಟು parappana agrahara. ಈಗ ದರ್ಶನ್ ಕೇರ್ ಆಫ್ parappana agrahara, ಈಗ ದರ್ಶನ್ ಕೇರ್ ಆಫ್ parappana agrahara ಅನ್ನುವ ರೀತಿಯಲ್ಲಿ ಆಯಿತು. ಬಟ್ ಹೇಗಿದ್ದಾರೆ ದರ್ಶನ್ ಅನ್ನೋದಕ್ಕೆ ಅವರೊಂದು ಕ್ವಾರಂಟೈನ್ ಕೊಠಡಿಯಲ್ಲಿದ್ದಾರೆ ಆರಂಭದಲ್ಲಿ. ಆ ನಂತರದಲ್ಲಿ ಅವರಿಗೆ ಜೈಲ್ ಕೈಪಿಡಿ ಏನಿದೆ, ಕಾರಾಗೃಹದ ಕೈಪಿಡಿಯ ಪ್ರಕಾರ ಏನೆಲ್ಲ ಕೊಡಬೇಕೋ ಅದನ್ನು ಕೊಡ್ತಾರೆ. ಆದರೂ ಕೂಡ ದರ್ಶನ್ಗೆ ಅದೊಂದು ಅಸಮಾಧಾನವಾಗಿ ಕಾಡ್ತಾ ಇತ್ತು, ನನಗಿನ್ನೊಂದು ಎಕ್ಸ್ಟ್ರಾ ಬೆಡ್ ಕೊಡ್ತಾ ಇಲ್ಲ, ಎಕ್ಸ್ಟ್ರಾ ದಿಂಬು ಕೊಡ್ತಾ ಇಲ್ಲ, ಬೆಡ್ಶೀಟ್ ಕೊಡ್ತಾ ಇಲ್ಲ ಅನ್ನೋದು ದರ್ಶನ್ಗೆ ಅಸಮಾಧಾನ ಇತ್ತು. ಜೊತೆಗೆ ಇತ್ತೀಚೆಗೆ ಅವ್ರ ಕುಟುಂಬದ ವಿಚಾರಕ್ಕೆ ಬಂದರೆ ಯಾವಾಗಲೂ ಕೂಡ ಪಾಪ ವಿಜಯಲಕ್ಷ್ಮಿ ಅವರ ಪತ್ನಿ ಬಳ್ಳಾರಿಯಲ್ಲಿದ್ದಾಗಲೂ ಇಲ್ಲಿಂದ ಬಳ್ಳಾರಿಗೆ ಹೋಗಿ ಅಲ್ಲೊಂದು ಮನೆ ಮಾಡಿಕೊಂಡು ದರ್ಶನ್ ನೋಡಿಕೊಂಡು ವಕೀಲರ ಕಚೇರಿಗಲ್ದು ದೇವಸ್ಥಾನಗಳಿಗೆ ಹೋಗಿ ಹರಕೆ ಪೂಜೆ ಮಾಡಿಕೊಂಡು ನನ್ನ ಪತಿಗೆ ಒಳ್ಳೇದಾಗಲಿ ಅಂತ ಬೇಡಿಕೊಂಡು ಆನಂತರದಲ್ಲಿ ಪರಪ್ಪನ ಅಗ್ರಹಾರಕ್ಕೆ ಅಥವಾ ballary jail ಇಗೆ ಅನೇಕ ಬಾರಿ ಓಡಾಡಿದಾಗಲೂ ಕೂಡ ಈ ಸಂದರ್ಭ ನೋಡಿ, ಈಗ ಪರಪ್ಪನ ಅಗ್ರಹಾರಕ್ಕೆ ಒಂದು ತಿಂಗಳಾಯಿತು, ಇಲ್ಲಿವರೆಗೂ ಯಾರೂ ಭೇಟಿ ಕೊಟ್ಟಿಲ್ಲ ಅನ್ನೋ ಮಾಹಿತಿ ಇದೆ. ಕುಟುಂಬಸ್ಥರು ಭೇಟಿ ಕೊಟ್ಟಿಲ್ಲ, ಯಾರು ಕೂಡ ಆತ ತಿರುಗು ನೋಡಿಲ್ಲ ಅಂತ ಇದೆ. ಗೊತ್ತಿಲ್ಲ ಏನಾಗಿದೆ ದರ್ಶನ್ ಕುಟುಂಬದಲ್ಲಿ ಅಂತ, ಈ ವಿಚಾರದಲ್ಲಿ ಏನಾಗಿದೆ ಅಂತ ಗೊತ್ತಿಲ್ಲ. ಹೇಗೆ ಇದನ್ನು ನೋಡಬೇಕು ಅನ್ನೋದನ್ನು ಕೂಡ ಅರ್ಥ ಆಗೋದಿಲ್ಲ ಸದ್ಯಕ್ಕೆ. ಬಟ್ ದರ್ಶನ್ ಈ ಎಲ್ಲ ಕಾರಣಗಳಿಂದ ಕುಗ್ಗಿ ಹೋಗಿರೋದಂತೂ ಸತ್ಯ. ದರ್ಶನ್ ಕೇವಲ ಜೈಲಿನ ವಾತಾವರಣಕ್ಕೆ ಕುಗ್ಗಿ ಹೋಗಿದ್ದಾರೆ ಅಂತಲ್ಲ, ಈ ಎಲ್ಲ ಬೇಸರ ದರ್ಶನ್ನ ಮನಸ್ಸಿನಲ್ಲಿದೆ. ಕುಟುಂಬ, ಜೈಲಿನ ಅವಧಿ ಮತ್ತು ದರ್ಶನ್ಗೆ ಇನ್ನು ಮುಂದೆ ಯಾರಾದರೂ ಒಂದು ಸಣ್ಣ ಪುಟ್ಟ ಸೌಕರ್ಯ ಕೊಡ್ತಾರೆ ಅಂತ ಹೇಳಿದ್ರು ಮಹಾಪರಾಧ ಆಗತ್ತೆ. ಹೇಳಿ ಕೇಳಿ ಕಾರಾಗೃಹದ ಅಧಿಕಾರಿ ಯಾರು? ದಯಾನಂದ್, ಬಿ ದಯಾನಂದ್, ಬೆಂಗಳೂರಿನಲ್ಲಿ ಕಮಿಷನರ್ ಆಗಿ ತಮ್ಮದೇ ಛಾಪು ಮೂಡಿಸಿರುವಂಥ ವ್ಯಕ್ತಿ. ಈಗ ಅವರು ಜೈಲಿನ ADGP ಆಗಿದ್ದಾರೆ. ಸೊ ಹೀಗಾಗಿ ಏನಾದರೂ ಕೂಡ ಹೆಚ್ಚು ಕಮ್ಮಿ ಆದರೆ ಅದು ಮತ್ತೊಂದು ರೀತಿಯ ಸಮಸ್ಯೆ ಕಾರಣ ಆಗುತ್ತೆ. ಹೀಗಾಗಿ ಪರಪ್ಪನ ಅಗ್ರಹಾರದಲ್ಲಿ ಅಕ್ರಮ ಚಟುವಟಿಕೆಗಳು, ಅಕ್ರಮವಾಗಿ ಸೌಲಭ್ಯ ಕೊಡೋದು, ಅಕ್ರಮವಾಗಿ ಅವರಿಗೆ ಬೇಡಿದ್ದನ್ನು ಸಿಗರೆಟ್ ಬೇಕಾ, ಎಣ್ಣೆ ಬೇಕಾ, ಮತ್ತಿತರ ವಸ್ತುಗಳು ಬೇಕಾ, ನಾನ್ ವೆಜ್ ಬೇಕಾ, ನಡೀತಾ ಇತ್ತಲ್ಲ ಅದಂದರೆ ಅದೆಲ್ಲದಕ್ಕೂ ಕೂಡ ಸ್ಟಾಪ್ ಮಾಡಲಾಗಿದೆ.
ಸೊ ದರ್ಶನ್ಗೆ ನಿಜ ನರಕ ದರ್ಶನ ಆಗಿದೆ. ಜೈಲಿನ ವಾತಾವರಣ ಹೆಂಗಿತ್ತೋ, ನಿಜವಾದ ಜೈಲಿನ ವಾತಾವರಣ ಹೆಂಗಿರಬೇಕು ಅದನ್ನು ಈಗ ಅನುಭವಿಸ್ತಾ ಇದ್ದಾರೆ ಅಂತ ಕಾಣಿಸುತ್ತೆ ದರ್ಶನ್. ಸೊ ಹೀಗಾಗಿ ಕೋರ್ಟ್ಗೆ ಭಾವುಕರಾಗಿ ಬೆಳಿಗ್ಗೆ ಮಾತನಾಡಿದ್ದು ಉಂಟು. ಕೋರ್ಟ್ ಕೆಲವಷ್ಟು ಅಂಶಗಳನ್ನು ಪರಿಗಣಿಸಿದೆ. ಇಲ್ಲಿ ವಾದ ಮತ್ತು ಪ್ರತಿವಾದವನ್ನು ಆಲಿಸಿದ ನಂತರದಲ್ಲಿ ಒಂದು ಸ್ಪಷ್ಟವಾದ ತೀರ್ಮಾನಕ್ಕೆ ಬಂದಿದೆ, ಸದ್ಯಕ್ಕೆ ಬಳ್ಳಾರಿಗೆ ಬೇಡ ಅಂತ. ಆದರೆ ನಾವು ಪರಪ್ಪನ ಅಗ್ರಹಾರದಲ್ಲಿರ್ತೀವಿ, ನಮಗೊಂದು ಕಾಂಟ್ಯಾಕ್ಟ್ಸ್ ಇದೆ, ಆ ವಿಲ್ಸನ್ ಗಾರ್ಡನ್ ನಾಗ ಗೊತ್ತು, ಆ ರೌಡಿ ಶೀಟ್ರ್ ಗೊತ್ತು, ಈ ರೌಡಿ ಶೀಟ್ರ್ ಗೊತ್ತು ಅಂತ ಹೋದರೆ ಅಗೇನ್ ಬ್ಯಾಕ್ ಟು ಬಳ್ಳಾರಿ ಆಗಬೇಕಾಗತ್ತೆ. ಸೊ ಈ ಕಾರಣದಿಂದ ಸದ್ಯಕ್ಕೆ ಬಳ್ಳಾರಿಯಿಂದ ಬಚಾವಾಗಿದ್ದೆ ದರ್ಶನ್ಗೆ ಗ್ರೇಟ್ ಎಸ್ಕೇಪ್ ಅನ್ನುವ ರೀತಿಯಲ್ಲಿ ಫೀಲಿಂಗ್ಸ್ ಇದೆ. ಬಟ್ ಪರಪ್ಪನ ಅಗ್ರಹಾರದಲ್ಲಿ ಏನು ಕೊಡಬೇಕು, ಕನಿಷ್ಠ ಸೌಲಭ್ಯಗಳನ್ನು ಕೊಡಬೇಕು ಅಂತ ಹೇಳಿ ಇವತ್ತು ಕೋರ್ಟ್ ಹೇಳಿದೆ. ಎಸ್, ಆಗಲೇ ನಾವು ಮಾತನಾಡ್ತಾ ಇದ್ವಿ, ಕೈದಿಯ ಹಕ್ಕುಗಳನ್ನು ಗೌರವಿಸಬೇಕು ಅಂತ ಕೋರ್ಟ್ ಹೇಳಿದೆ. 57ನೇ CCH ನ್ಯಾಯಾಲಯದಿಂದ ಆದೇಶ. ಜೈಲು ನಿಯಮ ಉಲ್ಲಂಘನೆ ಮಾಡಿದ್ರೆ ವರ್ಗಾವಣೆ ಆಗುತ್ತೆ. ಜೈಲು ನಿಯಮಗಳು ಎಷ್ಟು ಮುಖ್ಯನೋ ಆ ಮನುಷ್ಯನ ಹಕ್ಕುಗಳು ಕೂಡ ಅಷ್ಟೇ ಮುಖ್ಯ. ಕೋರ್ಟ್ ಹೇಳಿದೆ ಸದ್ಯಕ್ಕೆ ಬಳ್ಳಾರಿಗೆ ಶಿಫ್ಟ್ ಮಾಡುವಂಥ ಕಾರಣಗಳು ನಮ್ಮ ಮುಂದೆ ಕಾಣಿಸ್ತಾ ಇಲ್ಲ ಅಂತ. ಅದು ವಿಚಾರಣಾಧೀನ ಕೈದಿ ಆಗಲಿ ಅಥವಾ ಸಜೆ ಕೈದಿ ಆಗಲಿ, ಅವ್ರಿಗೂ ಕೂಡ ಕೆಲವಷ್ಟು ಹಕ್ಕುಗಳಿರುತ್ತೆ. ಆ ಹಕ್ಕುಗಳನ್ನು ಉಲ್ಲಂಘನೆ ಆಗದಂತೆ ನೋಡಿಕೊಳ್ಳಬೇಕಾದಂಥ ಕರ್ತವ್ಯ ಕೂಡ ಜೈಲಾಧಿಕಾರಿಗಳದ್ದಾಗಿರುತ್ತೆ. ಸೊ ಹೀಗಾಗಿ ನೋಡಿ, ಕಾರಣಗಳಿಲ್ಲ ಅಂತ ಸ್ಪಷ್ಟವಾಗಿ ಹೇಳಿದೆ. ಕಳೆದ ಬಾರಿ ದರ್ಶನ್ಗೆ ಶಿಫ್ಟ್ ಮಾಡಲಿಕ್ಕೆ ಕಾರಣಗಳಿತ್ತು, ಈ ಬಾರಿ ಕಾರಣಗಳಿಲ್ಲ. ಸೊ ಹೀಗಾಗಿ ballary jail ಬೇಡ, parappana agrahara ಇರಲಿ ಅಂತ ಹೇಳಿ ಆದೇಶವನ್ನು ಮಾಡಿದೆ.